ನಮಸ್ತೆ, ಚೇತನ ಸ್ಟಡಿ ಇನ್ಫಿನಿಟಿ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ಚೇತನ. ಇವತ್ತಿನ ವಿಡಿಯೋ ಒಂದು ಬಹಳ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಬಹಳ ಮುಖ್ಯವಾದದ್ದು. ಎಲ್ಲರೂ ಸಹ ಈ ಪರಿಸ್ಥಿತಿಯನ್ನು ಎದುರಿಸ್ತೀವಿ. ಅದೇನೆಂದರೆ, ಎಷ್ಟೇ ಓದಿದ್ರೂ ಮರ್ತೋಗುತ್ತೆ ನನಗೆ. ಹಾಗೆ ನೀವೇನಾದರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ರೆ ನಿಮಗೆ ಆಪ್ಷನ್ಸ್ ನೋಡಿದಾಗ ಕನ್ಫ್ಯೂಸ್ ಆಗುತ್ತೆ. ಅಂದರೆ ನಾಲ್ಕು ಆಪ್ಷನಲ್ಲಿ ಎರಡು ಎಲಿಮಿನೇಟ್ ಮಾಡ್ತೀರಾ, ಇನ್ನು ಎರಡು ಮಧ್ಯೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಕಾನ್ಫಿಡೆಂಟಾಗಿ ಯಾವುದು ಆಪ್ಷನ್ ಕರೆಕ್ಟ್ ಅಂತ ನಿಮಗೆ ಡಿಸೈಡ್ ಮಾಡೋಕ್ಕೆ ಕಷ್ಟ ಆಗ್ತಿರುತ್ತೆ. ಹಾಗಾಗಿ ಏನು ಮಾಡಬೇಕು, ಯಾಕೆ ಹೀಗೆ ಆಗುತ್ತೆ, ನಂಗೆ ಮಾತ್ರ ಈ ಥರ ಆಗುತ್ತಾ ಅಂತ ಬಹಳ ಕ್ವ ಪ್ರಶ್ನೆಗಳು ನಮಗೆ ಕಾಡುತ್ತೆ. ಆದರೆ ಸ್ನೇಹಿತರೆ, ಪ್ರತಿಯೊಬ್ಬ ವಿದ್ಯಾರ್ಥಿ ಜೀವನದಲ್ಲೂ ಸಹ ಎಲ್ಲರೂ ಸಹ ಈ ಹಂತವನ್ನು ಎದುರಿಸ್ತೇವೆ. ಹಾಗಾಗಿ ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ಮೊದಲಿಗೆ ನಾವು ಓದೋಕೆ ಸ್ಟಾರ್ಟ್ ಮಾಡುವಾಗ ಬಹಳ ಕಾನ್ಸಂಟ್ರೇಷನಿಂದ ಓದಬೇಕು. ಫೋನ್ಸ್, ಮೆಸೇಜಸ್, ಇನ್ಸ್ಟಾ ಎಲ್ಲ ಆಫ್ ಮಾಡಿ ಇರಬೇಕು. ನಾವು ಓದೋದು ಒಂದು ಹಾಫ್ ಅನ್ ಅವರ್ ಆದರೂ ಸಹ ನಾವು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಬೇಕು. ಇನ್ನು ಎರಡನೇದು, ನಾವು ಓದಿರೋದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಬೈ ಹಾರ್ಟ್ ಮಾಡೋದು, ಊರು ಹೊಡೆಯೋದು ಎಲ್ಲ ಮಾಡಬಾರ್ದು. ಯಾಕಂದರೆ ನಾವು ಅರ್ಥ ಮಾಡಿಕೊಂಡು ಓದಿದಾಗ ಏನೋ ಒಂದು ಲಾಜಿಕಲ್ ಆಗಿ ಯೋಚನೆ ಮಾಡ್ತೀವಿ, ಮತ್ತು ಅದೇ ಥರ ಬೇರೆ ಕ್ವೆಶನ್ಸ್ ಏನಾದರೂ ನಾವು ಬಂದರೆ ನಾವು ಪಕ್ಕ ಅಟೆಂಡ್ ಮಾಡ್ಬೋದು. ಹಾಗಾಗಿ ದಯವಿಟ್ಟು ಅರ್ಥ ಮಾಡಿಕೊಂಡು ಓದಿ. ಇನ್ನು ಮೂರನೇ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದ್ರೆ, ನಾವು ಓದೋಕೆ ಶುರು ಮಾಡಿದಾಗ ಅಕಸ್ಮಾತ್ ಫೇಲ್ ಆದರೆ ಮುಂದೇನಪ್ಪ ಫ್ಯೂಚರ್ ಚಿಂತೆ, ಈ ಥರ ಎಲ್ಲ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ ಅಲ್ವಾ? ಸೊ ಅದನ್ನು ಮೊದಲಿಗೆ ನಾವು ನಿಲ್ಲಿಸ್ಬೇಕು. ನಾನು ಅದನ್ನು ಆಫ್ಟರ್ ಎಫೆಕ್ಟ್ ಸಿಂಡ್ರೋಮ್ ಅಂತ ಕರಿತೀನಿ, ಅಥವಾ ರಿಸಲ್ಟ್ ಏನಾಗ್ಬೋದು ಅನ್ನೋ ಸಿಂಡ್ರೋಮ್. ಏನಕ್ಕೆ ಅಂದರೆ ಇದು ನಮ್ಮ ಎಂಟೈರ್ ಎಫರ್ಟ್ನೇ ಹಾಳು ಮಾಡುವಷ್ಟು ಕೆಪಾಸಿಟಿ ಇದೆ, ಹಾಗೆ ನಮ್ಮ ಕಾನ್ಫಿಡೆನ್ಸ್ ಸಹ ಝೀರೋ ಮಾಡಿಬಿಡುತ್ತೆ. ಹಾಗಾಗಿ ನಾವು ಪ್ರತಿ ಸಲ ಓದೋಕೆ ಶುರು ಮಾಡಿದಾಗಲೂ ನಾವು ಒಂದು ನೆನ್ಪಿಟ್ಕೊಳ್ಬೇಕು, ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಮಾತ್ರ, ಮಿಕ್ಕಿದ್ದು ರಿಸಲ್ಟ್ ಎಲ್ಲ ನಮ್ಮ ಕೈಲಲ್ಲಿಲ್ಲ. ಹಾಗಾಗಿ ನಾವು ನಮ್ಮ ಎಫರ್ಟ್ನ ಹಂಡ್ರೆಡ್ ಪರ್ಸೆಂಟ್ ಹಾಕಿ ಫುಲ್ ಕೆಪಾಸಿಟಿಲಿ ಹಾಕಿ ನಾವೇನು ಓದಬೇಕು, ಏನು ಪ್ಲ್ಯಾನ್ ಮಾಡಬೇಕು ಓದೋದಕ್ಕೆ, ನೆಕ್ಸ್ಟ್ ಯಾವ ಚಾಪ್ಟ್ರು, ಎಷ್ಟು ಸತಿ ರಿವಿಷನ್ನು, ಆ ಥರ ಯೋಚನೆಗಳು ಮಾತ್ರ ಮಾಡ್ತಾ ಇರ್ಬೇಕು ನಾವು, ಓಕೆನಾ? ಇನ್ನು ನಾಲ್ಕನೇ ವಿಷಯ ಏನಪ್ಪ ಅಂದರೆ, M C Qs question answer ಮಾಡುವಾಗ ಆಪ್ಷನ್ಸ್ ಕನ್ಫ್ಯೂಸ್ ಆಗುತ್ತೆ ಅನ್ನೋರ್ಗೆ. ಈ ತಂದ್ ಈ ತೊಂದರೆ ಬರೋದು ಯಾಕೆ ಅಂದರೆ, ನಮಗೆ ಕಾನ್ಸೆಪ್ಟ್ ಕ್ಲಾರಿಟಿ ಇರಲ್ಲ, ಅಥವಾ ಆ ಕ್ವೆಶನ್ನ ಅರ್ಥ ಮಾಡ್ಕೊಳೋದು ಎಡವಿರ್ತೀವಿ, ಅಥವಾ ಓದೋವಾಗ ಆ ಆನ್ಸರಲ್ಲಿ ಕೊಟ್ಟಿರೋದನ್ನು ನಾವು ಕರೆಕ್ಟಾಗಿ ಅನಲೈಸ್ ಮಾಡಿರಲ್ಲ. ಆದ್ದರಿಂದ ನಾವು ಏನು ಮಾಡಬೇಕು ಅಂದರೆ ಕಾನ್ಸಂಟ್ರೇಷನ್ನಿಂದ ಓದಬೇಕು, ಹಾಗೆ ಹೆಚ್ಚೆಚ್ಚು ರಿವಿಷನ್ ಮಾಡಬೇಕು. ಹೆಚ್ಚೆಚ್ಚು ರಿವಿಷನ್ ಮಾಡೋದ್ರಿಂದ ಈ ಸಮಸ್ಯೆಯಿಂದ ನಾವು ಪಾರಾಗ್ಬೋದು. ಒಟ್ಟಿನಲ್ಲಿ ಫ್ರೆಂಡ್ಸ್, ಧೈರ್ಯದಿಂದ, ಕಾಮಾಗಿ, ಕೂಲಾಗಿ, ಸಮಚಿತ್ತದಿಂದ ನಾವು ಎಕ್ಸಾಮ್ಸ್ ಆಗಲಿ, ಬೇರೆ ಇನ್ಯಾವುದೇ ಪ್ರಾಬ್ಲಮ್ಸ್ ಆಗಲಿ, ಅಥವಾ ಇಂಟರ್ವ್ಯೂಸ್ ಅಟೆಂಡ್ ಮಾಡುವಾಗಲಿ ನಾವು ಎದುರಿಸ್ಬೇಕು. ಹೀಗೆ ನಾವು ಮಾಡೋದ್ರಿಂದ ನಮಗೆ ಗೆಲುವು ಖಂಡಿತ ಸಿಗುತ್ತೆ.
ಹಾಗೆ ಒಂದು ಒಳ್ಳೆ ಮಾತಿದೆ, ಅದೇನೆಂದರೆ ಹಠಕ್ಕೆ ಬಿದ್ದರೆ ಏನು ಬೇಕಾದ್ರೂ ಸಾಧಿಸ್ಬೋದು ಮನುಷ್ಯ ಅಂತ. ಓಕೆ, ಸೊ ಫ್ರೆಂಡ್ಸ್, ಕಾನ್ಫಿಡೆಂಟಾಗಿ ಆರಾಮಾಗಿರಿ, ಹೆಲ್ತಿಯಾಗಿರಿ, ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ಗೆಲುವು, ಸಕ್ಸಸ್, ಯಶಸ್ಸು ನಿಮ್ಮದಾಗಲಿ ಎಂದು ನಾನು ಆಶಿಸ್ತೇನೆ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಸಹ ನೀವು ಶೇರ್ ಮಾಡಿ. ನಮಸ್ಕಾರ, thank you.